ಒಳಿತು ಮಾಡು ಮನಸ, ನೀ ಇರುವುದು ಮೂರು ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಹೆಣ ಅನ್ನುತ್ತಾರ, ಚಟ್ಟ ಕಟ್ಟುತ್ತಾರ.
ನನಗೆ ಇಂಗ್ಲೀಷ್ ಅಷ್ಟಾಗಿ ಬರಂಗಿಲ್ಲ. When you die you get to see the face of God. ಅಂದರೆ ಕೊನೆ ಹಂತ ತಲುಪೋದೇ ಮೋಕ್ಷ ಮಾರ್ಗ, ಸ್ವರ್ಗದ ಬಾಗಿಲು. ಹಿಂಗಾಗಿ ನಾವು ಕೊನೆ ಘಟ್ಟ ತಲುಪೋದು. ಹಿಂಗಾಗಿ ನಾನು ಇವತ್ತು ಬಹಳ ವಿಶೇಷವಾದ ಸ್ಥಳಕ್ಕೆ ಬಂದೀನಿ. ಎಲ್ಲರೂ ದೇವಸ್ಥಾನಕ್ಕೆ ಹೋದ್ರ, ಮಸೀದಿಗೆ ಹೋದ್ರ, ನಾವು ಹೋಗಿದ್ದೆ ಬೇರೆ ಜಾಗಕ್ಕೆ. ಬರ್ರಿ, ಎಲ್ಲ ತೋರಿಸ್ತೀನಿ. ಇಲ್ಲಿ ಭಾಳ ಇಂಟ್ರೆಸ್ಟ್ ಆಗೈತಿ, ಯಾರೂ ಸ್ಕಿಪ್ ಮಾಡಬೇಡ್ರಿ. ಅಲ್ಲಿ ಅದ ರೀ. ನೀ ಒಳಿತು ಮಾಡು ಮನುಷ್ಯ, ನೀ ಇರುವುದು ಮೂರು ದಿವಸ. ನೋಡ್ರಿ ಹೇಗೆ ಕೊಟ್ಟಿದ್ದಾರೆ ನಮ್ಮ ಟೈಟಲು. Nidoni ಗ್ರಾಮದಲ್ಲಿ ಇಂಥ ಒಂದು ಕ್ಷೇತ್ರ ಐತಿ ಅಂದ್ರ ಇದೊಂದು ಪವಿತ್ರ ಕ್ಷೇತ್ರನ. ಇಲ್ಲಿ ಯಾವ್ದು ಗದ್ದಲ ಇಲ್ಲ, ಗೋಜಲ ಇಲ್ಲ. ಹಿಂಗಾಗಿ ಭಾಳ ಪ್ರಶಾಂತಿ ಇರೈತಿ. ಇಲ್ಲಿ ಯಾರು ಬರಂಗಿಲ್ರಿ ಇಲ್ಲಿ. ಮತ್ತು ಇಲ್ಲೆಲ್ಲ ಬೇರೆ ವಿಷಯ ಐತಿ. ಹಿಂಗಾಗಿ ಪ್ರೀತಿ ಜಗತ್ತಿನ ಪ್ರಬಲವಾದ ಶಕ್ತಿ. ಅಂದರೆ ಪ್ರೀತಿಸಿ, ಜಗತ್ತನ್ನ ಪ್ರೀತಿಸಿ, ಜನರನ್ನ ಪ್ರೀತಿಸಿ, ಪ್ರಕೃತಿಯನ್ನ ಪ್ರೀತಿಸಿ ಅಂತೇಳಿ. ಬನ್ನಿ ಒಳಗಡೆ ಹೋಗೋಣ. ಯಾವುದು ದೇವಸ್ಥಾನ ಅಂತ ತಿಳ್ಕೊಂಡಿದ್ರಿ, ದೇವಸ್ಥಾನ ಅಲ್ಲ, ನಾನು ಇವತ್ತು ಪ್ರವೇಶ ಮಾಡ್ಲಕ್ ಹೊಂಟಿದ್ದೀನಿ. ಇವತ್ತು ನಮ್ಮ ಇಮಾಮ್ ಜಾಫರ್ ಅವರ ನೇತೃತ್ವದಲ್ಲಿ ಅವರ ಒಂದು ಇದ ಸಹಯೋಗ ಮತ್ತು ಗ್ರಾಮ ಪಂಚಾಯತ್ ಸಹಯೋಗದಲ್ಲಿ ಸುಮಾರು ಮೂರು ಲಕ್ಷ ಸಾಮಗ್ರಿಗಳು ಮತ್ತು ಹನ್ನೆರಡು ಲಕ್ಷ ಸಾಮಗ್ರಿ ಮೂಲಕ ಒಂದು ಅದ್ಭುತವಾದ ಕಟ್ಟಡ ನಿರ್ಮಾಣ ಆಗಿದೆ. ಅಂದರೆ ಒಂದು ಶಾಂತಿಯ ವನವನ್ನು ನಿರ್ಮಾಣ ಮಾಡಿದರು. ಹೀಗಾಗಿ Nidoni ಗ್ರಾಮದ ಒಂದು ಅಭಿವೃದ್ಧಿ ಹೇಗೆ ಕಾರ್ಯ ನಡೀತು ಅನ್ನೋದು ಈ ಈ ಚಿತ್ರಣದೊಂದಿಗೆ ನಿಮ್ಗೆ ಕಾಣುತ್ತೆ. ಇಷ್ಟೊಂದು ಪ್ರಶಾಂತ ಆಗಿದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನೀವು ನೋಡ್ತಾ ಇದ್ದೀರಿ, ಬರೀ ಕೇವಲ ಗಾರ್ಡನ್ ಅಂತ ನಾವು ಅಂತೀವಿ. ಪಶು ಪಕ್ಷಿಗಳಿಗಾಗಿ ಪಕ್ಷಿಗಳಿಗಾಗಿ ಚೆರ್ರಿ ಗಿಡಗಳನ್ನ ನೆಟ್ಟಿದ್ದಾರೆ. ಅವರ ಒಂದು ಮುಂದಿನ ಆಲೋಚನೆಗಳು, ಅವರ ಕಲ್ಪನೆಯಲ್ಲಿ ಈ ಥರ ಗಾರ್ಡನ್ ಅಂತ ನಾವು ನೀವೆಲ್ಲ ಅನ್ಕೋಬೋದು. ಆ ಗಾರ್ಡನ್ ಅಲ್ಲ, ಲಾಸ್ಟ್ನಲ್ಲಿ ಹೇಳ್ತೀನಿ ಏನೋ ಒಂದು. ಲಾಸ್ಟ್ ನೀವು ಸೀನ್ವರೆಗೆ ನೋಡ್ತಾ ಇದ್ರೆ ಪೂರ್ತಿ ನಿಮಗೆಲ್ಲ ಅರ್ಥ ಆಗುತ್ತೆ.
ಸರಿ ಅನ್ನೋದವ್ರಲ್ಲ, ಒಂದು ಗಾರ್ಡನ್ ಅಥವಾ ಒಂದು ಕೈತೋಟ ಇರ್ಬೋದು ಅಥವಾ ಒಂದು ಯಾವುದೋ ಕ್ಷೇತ್ರದಲ್ಲಿ ಕೇವಲ ಗಿಡ ಮರಗಳನ್ನು ಬೆಳೆಸಿದರೆ ಸಾಲದು, ಅದಕ್ಕೆ ಬೇಕಾಗುವಂಥ ನೀರಿನ ವ್ಯವಸ್ಥೆ ಇರ್ಬೋದು, ಆಸನ ವ್ಯವಸ್ಥೆ ಇರ್ಬೋದು, ಅಲ್ಲಿನ ಪ್ರಶಾಂತತೆಯನ್ನು ಕಾಪಾಡಿಕೊಳ್ಳಲಿಕ್ಕೆ ಹಗಲು ರಾತ್ರಿ ಶ್ರಮಿಸಿದಂಥ ಗ್ರಾಮ ಪಂಚಾಯತಿ ಎಲ್ಲ ಬಳಗ ಕೂಡ ನಾನು ಧನ್ಯವಾದ ಹೇಳ್ತೀನಿ. ಅಂಥ ಪರಿಸರವನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ, ಎಲ್ಲ ಸಮಾಜಕ್ಕೂ ಕೂಡ ಮಾಡಿ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ಅಭಿವೃದ್ಧಿಗಳು ಸುಮಾರು ಈ ಐದು ಆರು ವರ್ಷ ಪೀರಿಯಡ್ನಲ್ಲಿ ಭಾಳಷ್ಟಾಗಿದೆ. ಹಿಂಗಾಗಿ ನಾನು ಪಂಚಾಯತಿ ಬಗ್ಗೆ ನಾನು ಜಾಸ್ತಿ ಹೇಳಿಲ್ಲ, ಪಂಚಾಯತಿಯಿಂದ ಏನು ಮಾಡಿದಾರೆ ಅನ್ನೋದು ತೋರಿಸ್ಲಿಕ್ಕೆ ಅಷ್ಟೇ ಬಂದಿದ್ದೀನಿ ಹೊರತು. ಹಿಂಗಾಗಿ ಇದರಲ್ಲಿ ಮತ್ತಿನ್ನೊಂದು ಭಾಳಷ್ಟು ವಿಷಯಗಳನ್ನು ಅಡಕವಾಗಿವೆ. ಹಿಂಗಾಗಿ ಪರಿಸರಕ್ಕಾಗಿ ಬಂದಿದ್ದೀನಿ. ಇಲ್ಲಿ ಮಾತ್ರ ವಿಡಿಯೋ ಮಾಡಲಿಕ್ಕೆ ಅವಕಾಶ ಇಲ್ಲ, ಇಲ್ಲಿ ಮೋಜು ಮಸ್ತಿಗೆ ಅವಕಾಶ ಇಲ್ಲ. ಹಿಂಗಾಗಿ ಏನ್ರಿ ಭಾರಿ ಅದ, ಪ್ರಶಾಂತ ಅದ, ನಾವು ಕೂಡ ಇಲ್ಲಿ ಬರಬೇಕಾಗಿತ್ತು, ಒಂದಿಷ್ಟು ಏನಾದರೂ ಶೂಟಿಂಗ್ ಮಾಡ್ಬೇಕಂದ್ರೆ ಇಲ್ಲಿ ಅವಕಾಶ ಇಲ್ಲ. ಇಲ್ಲಿ ಸ್ಪೆಷಲಿ ಇದ್ರ ಬಗ್ಗೆ ಹೇಳಲಿಕ್ಕೆ ಅಷ್ಟೇ ನಾನು ಬಂದಿದ್ದೀನಿ ಹೊರತು ಇಲ್ಲಿ ಶೂಟಿಂಗ್ ಆಗಲಿ ಅಥವಾ ಕುತ್ಕೊಳ್ಳೋಕ್ಕೆ ಮತ್ತು ಮೋಜು ಮಸ್ತಿ ಮಾಡಲಿಕ್ಕೆ ಮತ್ತು ಏನಾದರೂ ಟೈಮ್ ಪಾಸ್ ಮಾಡ್ತೀನಿ ಅನ್ಲಿಕ್ಕೆ ಇಲ್ಲಿ ಅವಕಾಶ ಇಲ್ಲ. ಯಾಕೆ ಅನ್ನೋದು ನಿಮ್ಮ ಮುಂದೆ ಹೇಳ್ತೀನಿ. ಯಾಕಂದರೆ ಇಲ್ಲಿ ಪಶು ಸಣ್ಣ ಸಣ್ಣ ಗುಬ್ಬಚ್ಚಿಗಳು, ಪಕ್ಷಿಗಳು ಕಲರವ ಮಾಡ್ತಾ ಇರ್ತವೆ, ಅದಕ್ಕೂ ಪ್ರಶಾಂತಿ ಇದೆ. ಇಲ್ಲಿ ಇನ್ನೂ ಹಲವಾರು ಒಂದು ಜನಾಂಗದ ಜನರ ಒಂದಿಷ್ಟು ಇಲ್ಲಿ ಆತ್ಮಗಳು ಇವ ಇದ್ದಾವೆ, ಇಲ್ಲಿ ಪ್ರಶಾಂತತೆ ಇರುತ್ತೆ. ಬನ್ನಿ ತೋರಿಸ್ತೀನಿ. ಮನುಷ್ಯ ಇವತ್ತು ಏನು ಮಾಡ್ತಾ ಇದ್ದಾನೆ ಅಂದರೆ, ಈ ಬದುಕಿಗೋಸ್ಕರ ತನ್ನ ಜೀವನ ಶೈಲಿ ಮತ್ತು ಒಂದಿಷ್ಟು ಆಡಂಬರ ಜೀವನಕ್ಕಾಗಿ, ಮತ್ತು ನಾನು ಒಂದಿಷ್ಟು ಈ ಸಮಾಜದಲ್ಲಿ ಗುರುತಿಸಿಕೊಳ್ಳಬೇಕು, ಐಡೆಂಟಿಫಿಕೇಶನ್ ಮಾಡಲಿಕ್ಕೆ ಏನು ಮಾಡ್ತಾನೆ, ತಾನು ತೊಡುವಂಥ ಡ್ರೆಸ್ಗಳು ಒಂದಿಷ್ಟು ಅದ್ಧೂರಿಯಾಗಿರಲಿ, ಕಾರು, ಬೈಕು, ಮತ್ತು ಉನ್ನತ ಹುದ್ದೆ ಸಿಗಲಿ, ಮತ್ತು ಏನಾದರೂ ಏನಾದರೂ ಗಳಿಸಿ ನಾನು ಮುಂದೆ ಹೋಗುವಂಥ ತವಕದಲ್ಲಿ ಏನು ಮಾಡ್ತಾನೆ, ತನ್ನ ಆರೋಗ್ಯ, ತನ್ನ ನೆಮ್ಮದಿಯನ್ನು ಎಲ್ಲ ಕಳ್ಕೊಂಡ್ಬಿಟ್ಟಾನೆ. ಇದೇ ಮೇನ್ ಮೈನಸ್ ಪಾಯಿಂಟ್ ಅಂದರೆ, ಈ ಪ್ರತಿಯೊಬ್ಬ ಜೀವನದಲ್ಲಿ ಕೆಲವೊಂದಿಷ್ಟು ಜನ ಏನತ್ತೆ ಪ್ರಕೃತಿ ಜೊತೆ ಹೋಗ್ತಾರೆ, ಆನಂದಕ್ಕಾಗಿ ಮತ್ತು ನೆಮ್ಮದಿಗೋಸ್ಕರ ಅಧ್ಯಾತ್ಮ ಕಡೆ ಹೋಗ್ತಾರೆ. ಕೆಲವೊಂದು ಜನ ಜ್ಞಾನ ಕೇಂದ್ರಗಳಿಗೆ ಹೋಗ್ತಾರೆ, ಕೆಲವೊಂದು ಜನ ಹಾಡುಗಳನ್ನು ಹಾಡ್ತಾರೆ, ಸಂಗೀತ ನುಡಿಸ್ತಾರೆ, ಸಭೆ ಸಭಾಗಳಿಗೆ ಹೋಗ್ತಾರೆ. ಹಿಂಗಾಗಿ ಅವ್ರ ಜೀವನ ಆನಂದದ ಜೊತೆಗೆ ಆರೋಗ್ಯ ಕೂಡ ಒಳ್ಳೇದಿರುತ್ತೆ. ಹಿಂಗಾಗಿ ಏನಾಗುತ್ತೆ, ಈ ಒಂದಿಷ್ಟು ಈ ಆಧುನಿಕ ಜೀವನ ಪದ್ಧತಿಯಲ್ಲಿ ಊಟ ಮತ್ತು ಆಹಾರ ವಿಹಾರ ನಿದ್ರೆ ಇಲ್ಲದೆ ಒಂದಿಷ್ಟು ಆರೋಗ್ಯಗಳು ಕೆಡುವುದು ಸಹಜ ಆಗಿಬಿಡುತ್ತೆ. ಯಾಕಂದರೆ ಪ್ರಕೃತಿಯಲ್ಲಿ ನಾವು ಬರಲ್ಲ. ಬೆಳಗ್ಗೆ ಹೊತ್ತು ಹೇಳ್ತೀವಿ, ಮನೇಲಿ ಕುತ್ಕೊಂಡಿರ್ತೀವಿ, ಟಿ ವಿ ನೋಡ್ತೀವಿ, ಸ್ವಲ್ಪ ಸ್ವಲ್ಪ ನೋಡಿ ಹಾಗೆ ಗಡಬಡದಲ್ಲಿ ಊಟ ಆಯಿತು ಇಲ್ಲೋ ಗೊತ್ತಿಲ್ಲ, ಅರ್ಧಂಬರ್ಧ ಊಟ ಮಾಡಿ. ಯಾಕಂದ್ರೆ ಆಫೀಸ್ ಕೆಲಸ, ಕಚೇರಿ ಕೆಲಸ, ಆ ಡ್ಯೂಟಿ ಈ ಡ್ಯೂಟಿ, ಮಕ್ಕಳನ್ನ ಬಿಡೋದು, ಇದೇ ಇದರಲ್ಲಿ ಏನಾಗುತ್ತೆ, ಹೊರಗಡೆ ಹೋಗೋದು ಮತ್ತೆ ಒಳಗಡೆ ಕೂತ್ಕೋದು. ಆಫೀಸ್ನಲ್ಲಿ ಹೋದರೂ ಮ ಸೂರ್ಯನ ಕಿರಣ ಇಲ್ಲ, ಚಳಿಯ ಅನುಭವ ಇಲ್ಲ. ಹಾಗೆ ಮತ್ತು ಮಳೆ ಹನಿಗಳು ಬಿದ್ದಾಗ ಈ ರೆಸಿಸ್ಟೆನ್ಸ್ ಪವರ್ ಅಂತ ಕರಿತೀವಿ, ಅದೇ ನಮ್ಮ ಜೀವನದಲ್ಲಿ ಇಲ್ಲದಾಗ ಮನುಷ್ಯನಿಗೆ ಏನಾಗತ್ತೆ, ಈ ಅಲರ್ಜಿಗಳು ಮತ್ತು ಯಾವುದಾದ್ರೂ ಒಂದು ರೋಗ ಸಣ್ಣ ಪುಟ್ಟ ಏನಾದರೂ ಕೂಡ ಈ ದೇಹ ತಡ್ಕೋದಂಥ ಇದು ಆಗಿಬಿಡತ್ತೆ. ದೇಹ ಅಷ್ಟು ನಾಜೂಕಾಗಿಬಿಡತ್ತೆ, ಕರ್ಪೂರದ ಗೊಂಬೆ ಆಗಿಬಿಡತ್ತೆ. ಹಾಗೆ ಆಗಬಾರ್ದು ಅಂತ ಈ ಹಚ್ಚ ಹಸಿರು ಪರಿಸರದಲ್ಲಿ ನೀವು ಕೂಡ ತಿರುಗಾಡಬೇಕು. ಮಣ್ಣಿನ ಸಂಪರ್ಕನ ಪದೇ ಪದೇ ನಾನು ಅದನ್ನೇ ಹೇಳಿದ್ದೀನಿ ಪ್ರತಿಯೊಂದು ವಿಡಿಯೋದಲ್ಲಿ. ಈ ಥರ ಮೋಟಿವೇಶನ್ ಇರುವಾಗ ಈ ಮಣ್ಣಿನ ಸಂಪರ್ಕ ಅಂದರೆ ಎಷ್ಟು ಮೆತ್ತಗಿದೆ, ಎಷ್ಟು ಕೋಲ್ಡ್ ಇದೆ, ಅದು ಎಷ್ಟು ಫೀಲಿಂಗ್ ಕೊಡುತ್ತೆ ಅನ್ನೋದು ನಾವು ಇವತ್ತು ಕಳ್ಕೊಂಡ್ಬಿಟ್ಟಿದ್ವಿ. ಬೆಳಗ್ಗೆ ಆದರೆ ನಾವು ಶೂ ಹಾಕೋತೀವಿ, ಚಪ್ಪಲಿ ಹಾಕೋತೀವಿ, ಮತ್ತು ಯಾವುದು ಸೋಫಾ ಸೆಟ್ನಲ್ಲಿ ಮಲಗ್ತೀವಿ. ಇದು ಈ ಅರ್ಥ ಅಂದರೆ ಇದು ಯೂನಿವರ್ಸಲದ ಒಂದು ಸಂಪರ್ಕನ ಕಳ್ಕೊಂಡ್ಬಿಟ್ಟಿದ್ವಿ. ಮೇಲೂ ಇಲ್ಲ ಕೆಳಗಡೆ ಇಲ್ಲ, ಮಧ್ಯದಲ್ಲಿ ನಿಂತ್ಕೊಂಡು ಬಿಟ್ಟಿದೀವಿ. ಕೆಳಗಡೆ ನೋಡಿದರೆ ಶೂ ಚಪ್ಪಲಿಗಳಿವೆ, ಹೋದರೆ ಕಾರ್ನಲ್ಲಿ ಹೋಗ್ತಾ ಇರ್ತೀವಿ, ಮತ್ತೆ ಮೇಲ್ಗಡೆ ಬಂದರೆ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು, ಹಿಂಗಾಗಿ ಎಲ್ಲವೂ ಹೋದರೆ ವಿಮಾನದಲ್ಲಿ ಎಲ್ಲವೂ ಈ ಸೂರ್ಯನ ಕಿರಣನ ನಾವು ಕಳ್ಕೊಂಡು ಬಿಟ್ಟಿದ್ದೀವಿ ಎಲ್ಲ. ಹಿಂಗಾಗಿ ಹಿಂಗೆ ಆರ್ಯ ಆರೋಗ್ಯ ಕೆಡ್ತಾ ಇದೆ. ಹಿಂಗಾಗಿ ಈ ಶಾಂತಿವನದಲ್ಲಿ ಹೀಗಾಗಿ ಇದಕ್ಕೆ ಏನು ಕರೀತಾರಂದ್ರೆ, ಇದನ್ನ ನಮ್ಮ ಗ್ರಾಮ ಪಂಚಾಯತಿ ಮತ್ತೆ ಹಾಗೆ ಈ ಒಂದು ಸಮುದಾಯ ಅಂದರೆ ಇಸ್ಲಾಂ ಧರ್ಮದ ಒಂದು ಸಮುದಾಯದಲ್ಲಿ ಖಬರಸ್ಥಾನ ಅಂತ ಕರಿತೀವಿ. ಅಂದರೆ ಜನರ ಒಂದಿಷ್ಟು ಮರಣ ಆದ ನಂತರ ಅವರಿಗೆ ಸಮಾಧಿ ಮಾಡುವಂಥ ಸ್ಥಳವೇ ಖಬರಸ್ಥಾನ ಅಂತ ಕರಿತೀವಿ. ಇಲ್ಲಿ ಹೇಗೆ ಮಾಡ್ತಾರ, ಏನು ಮಾಡ್ತಾರ ಅನ್ನೋದು ನಮ್ಮ ಕ್ಯಾಮ್ರಾಮನ್ ನಜೀರ್ ನದಾಪ್ ಅವ್ರ ಜೊತೆ ನಾನು ಇವತ್ತು ಬಂದಿದ್ದೀನಿ. ಯಾಕಂದ್ರೆ ಒಬ್ಬರಿಲ್ಲ ಬರ್ಲಿಕ್ಕೆ ಹೋಗಬೇಡಿ. ಇಲ್ಲಿ ಯಾಕೆ ಇಷ್ಟು ಪ್ರಶಾಂತ ಅಂದರೆ ಅವರ ಆತ್ಮಗಳು ಶಾಂತವಾಗಿ ನಿದ್ರಿಸಿವೆ. ಹಿಂಗಾಗಿ ಒಳಿತು ಮಾಡು ಮನುಷ್ಯ, ನೀ ಇರುವುದು ಮೂರು ದಿವಸ, ಹಿಂಗಾಗಿ ಒಳ್ಳೆಯದನ್ನ ಮಾಡು ಅಂತೇಳಿ ಇಸ್ಲಾಂ ಧರ್ಮ ಹೇಳುತ್ತೆ. ಹಿಂಗಾಗಿ ಅದರ ಕಬ್ರಸ್ಥಾನನ ನಿಮ್ಗೆ ತೋರಿಸ್ತೀನಿ. ಎಷ್ಟು ಪ್ರಶಾಂತವಾಗಿದೆ, ಎಷ್ಟು ಸುಂದರವಾಗಿ. ಇಲ್ಲಿ ನನಗನ್ಸಿದ ಮಟ್ಟಿಗೆ ಬಿಜಾಪುರ ಜಿಲ್ಲೆಯಲ್ಲಿ ಯಾವುದು ಈ ಥರ ಕಬ್ರಸ್ಥಾನ ಅಂದರೆ ಇಸ್ಲಾಂ ಧರ್ಮದ ಕಬ್ರಸ್ಥಾನ ಎಲ್ಲಿ ಈ ಥರ ವ್ಯವಸ್ಥಿತವಾಗಿ ಇಲ್ಲಿ ಬೇಕಾ ಒಂದು ಪ್ರತಿ ಸಾಲಿನಲ್ಲಿ ಕೂಡ ನೀವು ನೋಡ್ತೀರಿ ಕೂತ್ಕೊಳ್ಳಿಕ್ಕೆ. ಯಾಕಂದರೆ ಬಿಸಿಲಿನ ಸಮಯದಲ್ಲಿ ಬಂದಾಗ ವೃದ್ಧರಿಗೆ ಕುಂಡ್ರಲಿಕ್ಕೆಲ್ಲ ಆಸನಗಳನ್ನು ವ್ಯವಸ್ಥೆ ಮಾಡಿದ್ದಾರೆ. ಪ್ರತಿ ಸಾಲಿನಲ್ಲಿ ಕೂಡ ಒಂದು ಮರಗಳನ್ನ ಇಟ್ಟಿದ್ದಾರೆ, ಆ ಕಡೆನೂ ಕೂತ್ಕೊಳ್ಬೋದು ಬಂದಾಗ. ಯಾಕಂದರೆ ಒಂದು ಇಸ್ಲಾಂ ಧರ್ಮದ ಪ್ರಕಾರ ಕಬ್ರಸ್ತಾನಲ್ಲಿ ಬಂದಾಗ ಅವರನ್ನ ಒಂದಿಷ್ಟು ವಿಧಿವಿಧಾನಗಳಿರ್ತಾವೆ. ಅವನ್ನೆಲ್ಲ ಆದಮೇಲೆ ಒಂದು ಕೊನೆಯ ನಮಾಜ್ ಅಂತ ಹೇಳಿ ಮಾಡ್ತಾರೆ, ಅವ್ರಿಗಾಗಿ ಪ್ರಾರ್ಥನೆ ಮಾಡ್ತಾರೆ. ಆ ಟೈಮ್ದಾಗ ಯಾಕಂದ್ರೆ ನಿಂತ್ಕೊಳ್ಳೋಕ್ಕಾಗಲ್ಲ, ಅವರಿಗೆಲ್ಲ ಕೂತ್ಕೊಳ್ಳುವಂಥ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಅವ್ರನ್ನ ಈಗ ಸಮಾಧಿನ ತೋರಿಸ್ತೀನಿ, ಬನ್ನಿ ಹೋಗೋಣ. ಇವೆಲ್ಲ ನೋಡ್ತಾ ಇದ್ರಲ್ಲ, ಇದು ಸ್ಮಶಾನ ಅಂತ ಕರಿತೀವಿ. ಒಂದು ಹಿಂದೂಗಳ ಪ್ರಕಾರ ಹಿಂದೂ ರುದ್ರ ಭೂಮಿ ಅಂತ ಕರಿತೀವಿ. ಇಸ್ಲಾಂ ಧರ್ಮದಲ್ಲಿ ಖಬರಸ್ಥಾನ ಅಂತ ಕರಿತೀವಿ. ಯಾರು ಅಂದರೆ ಕೊನೆ ಕ್ಷಣದಲ್ಲಿ ಒಂದು ವಿಶ್ರಾಂತಿ, ರೆಸ್ಟ್ ಆಫ್ ಪೀಸ್ ಅಂತ ಕರಿತೀವಿ. ಒಂದು ಅದಕ್ಕೂ ಒಂದು ಸ್ಥಳ ಬೇಕು. ಯಾಕಂದರೆ ಪ್ರತಿಯೊಬ್ಬ ಮನುಷ್ಯನ ಇದ್ರ ಮೇಲೆ ಹೂಳುವಂಥ ಪದ್ಧತಿ ಎಲ್ಲ ಧರ್ಮದಲ್ಲಿದೆ. ಅವರವ್ರ ಧರ್ಮದಲ್ಲಿ ಒಂದೊಂದು ಥರ ಬೇರೆ ಇರುತ್ತೆ. ಯಾರು ಬ್ರಾಹ್ಮಣ ಮತ್ತು ಜೈನ್ ಇರ್ಬೋದು, ಅವ್ರನ್ನೆಲ್ಲ ಒಂದು ಆಹುತಿ ಏನು ಸುಡುವಂಥ ಅದೊಂದು ವಿಧಿವಿಧಾನ. ಇಲ್ಲಿ ಏನಾಗತ್ತೆ, ಇಸ್ಲಾಂ ಧರ್ಮದಲ್ಲಿ ಮರಣ ಆದ ನಂತರ ಅವರನ್ನೆಲ್ಲ ಶುಚಿರ್ಭೂತ ಮಾಡ್ತಾರೆ. ಆಮೇಲೆ ಅವರಿಗೆಲ್ಲ ಬಟ್ಟೆ ತೊಟ್ಟು ತೋರಿಸಿ ಮತ್ತೆ ಅವರು ಹುಟ್ಟಿ ಬರುವಂಥ ಕಲ್ಪನೆ ಕೂಡ ಇರುತ್ತೆ. ಹಿಂಗಾಗಿ ಇರುವಾಗಲೂ ಕೂಡ ಶುಚಿರ್ಭೂತ ಅಂದರೆ ಕ್ಲೀನ್ನೆಸ್. ಇಸ್ಲಾಂ ಧರ್ಮ ಏನು ಹೇಳೋದು, ಉಜು, ಜಕಾತ್, ರೋಜಾ, ನಮಾಜ್, ಹಜ್, ಇವೆಲ್ಲ ಒಂದು ಐದು ಪಂಚ ಸೂತ್ರಗಳನ್ನು ಇಸ್ಲಾಂ ಧರ್ಮ ಕೊಡುತ್ತೆ. ಉಜು ಅಂದರೆ ಕೈ ಕಾಲುಗಳನ್ನು ಸ್ವಚ್ಛವಾಗಿ ತೊಳ್ಕೊಂಡು ಶುಚಿರ್ಭೂತವಾಗಿರಲಿ ಅಂತೇಳಿ ಮೊದಲೇ ಕೊಟ್ಟಿದ್ದೇ ಅದೇ. ಆಮೇಲೆ ನಮಾಜನ್ನು ಐದು ಹೊತ್ತು ನಮಾಜ್ ಮಾಡ್ತಾರೆ, ಕೆಲವೊಬ್ಬರು ಒಂದೇ ಮಾಡ್ತಾರೆ, ಶುಕ್ರವಾರಕ್ಕೊಮ್ಮೆ ಮಾಡ್ತಾರೆ. ಹಿಂಗಾಗಿ ವಿಶೇಷ ಮತ್ತು ಯಾರೆಲ್ಲ ಹಜ್ಗೆ ಹೋಗ್ತಾರೆ, ಮೆಕ್ಕಾ ಮಸೀದಿಗಳನ್ನು ಹೋಗಿ ಬರ್ತಾರೆ, ಅಂಥದ್ರಲ್ಲಿ ಯಾರಾದರೂ ತೀರಿಕೊಂಡ್ರೆ ಅಥವಾ ಮರಣ ಹೊಂದಿದ್ರೆ ಅವರು ಕೂಡ ವೀರ ಮರಣ ಹೊಂದಿದವರು ಕೂಡ ಕಬ್ರಸ್ಥಾನದಲ್ಲೇ ಮಾಡ್ತಾರೆ. ಹಿಂಗಾಗಿ ಈಗ ಇದು ನಾರ್ಮಲ್ ಅಂದರೆ ನಿತ್ಯ ನಡೆಯುವಂಥದ್ದು ಇದನ್ನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ರಾಜ ಮಹಾರಾಜರು ಅಂದರೆ ಇಸ್ಲಾಂ ಧರ್ಮದಲ್ಲಿ ಹಲವಾರು ವಿಧದ ನೀವೆಲ್ಲ ನೋಡ್ತೀರಿ. ಅಂದರೆ ಸಮಾಧಿಗಳನ್ನು ಕಬ್ರಸ್ಥಾನದಲ್ಲಿ ಈ ಥರ ಮಾಡಿರ್ತಾರೆ. ಅದು ವಿಶೇಷವಾಗಿ ರಾಜರ ಒಂದು ಅಂದರೆ ಪುರುಷ ರಾಜರು ಇಸ್ಲಾಂ ಧರ್ಮದಲ್ಲಿದ್ದಾಗ ಅದನ್ನು ಕಬ್ರಸ್ಥಾನದ ಅವ್ರದ್ದು ಸಮಾಧಿ ಅಂತ ಕರಿತೀವಿ. ಅದು ಒಂಥರ ಇದ್ದರೆ, ಮತ್ತು ಯಾರು ರಾಣಿ ಮಹಾರಾಣಿ ಇದ್ದರೆ ಅವರು ಸಪಾಟ ಅಂದರೆ ಒಂದು ಪ್ಲೇನ್ ಆಗಿರುತ್ತೆ ಅನ್ನೋದು ಹೇಳ್ತಾರೆ. ಆದ್ರೆ ಪರಿಪೂರ್ಣವಾಗಿ ನಮ್ಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಯಾಕಂದ್ರೆ ಕೆಲವೊಂದಿಷ್ಟು ಪೂರ್ಣವಾಗಿ ನಾವು ತಿಳಿಯದೆ ಏನೂ ಹೇಳೋಕ್ಕಾಗಲ್ಲ. ಅಂದರೆ ಒಂದು ಅಂದಾಜು ಪ್ರಕಾರ ಹೀಗಿರುತ್ತೆ ಅಂತ ಹೇಳ್ತಾರೆ. ಮತ್ತೊಂದು ವಿಷಯದಂಗೆ ಬರ್ತೀನಿ. ಕಬ್ರಸ್ತಾನ ಅಂದ್ರೆ ಶಾಂತಿಯವನ. ಇಲ್ಲಿ ಆತ್ಮಗಳು ಚಿರನಿದ್ರೆಯಲ್ಲಿದ್ದಾರೆ. ಹಿಂಗಾಗಿ ಏನಾದರೂ ಈ ವಿಷಯದಲ್ಲಿ ತಪ್ಪು ತಡೆಗಳು ಆಗುವುದು ಸಹಜ. ಎಡವವನು ನಡೆಯುವವನು ಎಡವುವುದು ಸಹಜ. ಹಿಂಗಾಗಿ ಮಾತನಾಡುವಾಗ ಮಾಹಿತಿ ಇಲ್ಲದೆ ನಾವು ಹೇಳ್ತಾ ಇರ್ತೀವಿ, ಸ್ವಲ್ಪ ಏನಾದರೂ ಆಗ್ತಾ ಇರುತ್ತೆ. ಏನಾದರೂ ತಪ್ಪುಗಳಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ, ಮುಂದಿನ ವಿಡಿಯೋಗಳಲ್ಲಿ ನಾವು ಸುಧಾರಣೆಗಳನ್ನು ಮಾಡುತ್ತಾ ಸಾಗ್ತೀವಿ. ಅಂದರೆ ಒಟ್ಟಾರೆ Nidoni ಗ್ರಾಮದ ಸುಧಾರಣೆಗಳು, ಅಭಿವೃದ್ಧಿಗಳು, ಕೆಲಸಗಳು ಹೇಗೆ ನಡೀತಿವೆ ಅನ್ನೋದು ತೋರಿಸ್ತಿದ್ದು. ಹೀಗಾಗಿ ಇಷ್ಟು ಪ್ರಶಾಂತವಾದ ಸ್ಥಳದಲ್ಲಿ ನೀವು ವಿಡಿಯೋ ಮಾಡಲಿಕ್ಕೆ ಬರಲಿಕ್ಕೆ ಹೋಗಬೇಡಿ. ಇಲ್ಲಿ ಏನಾದರೂ ಪಾರ್ಟಿ ಅಥವಾ ಹರಟೆ ಹೊಡೆಯುವ ಸ್ಥಳವಲ್ಲ. ಹೀಗಾಗಿ ಒಂದು ಪವಿತ್ರ ಕ್ಷೇತ್ರ. ರುದ್ರ ಹೇಗೆ ಹಿಂದೂ ರುದ್ರಭೂಮಿ ಅಂತ ಕರಿತೀವಿ, ಹಾಗೆ ಇಸ್ಲಾಂ ಧರ್ಮದ ಕಬ್ರಸ್ಥಾನಗಳು, ಜೈನ ಧರ್ಮದಲ್ಲಿ ಸಲ್ಲೇಖನ ಸ್ಥಳಗಳು ಅಂತೇಳಿ ಇರ್ತವೆ. ಅಲ್ಲಿ ಜೈನ ಮುನಿಗಳ ಒಂದಿಷ್ಟು ಅಲ್ಲಿ ಸಲ್ಲೇಖನ ಕಾರ್ಯಕ್ರಮಗಳು ನಡೀತಿರ್ತವೆ. ಹಿಂಗಾಗಿ ಅಲ್ಲೆಲ್ಲ ತಿರುಗಾಡಲಿ ಮತ್ತು ಮೋಜು ಮಸ್ತಿ ಇರಲ್ಲ. ಕುತ್ಕೊಂಡು ನೀವು ಶಾಂತಿಯನ್ನು ಪಡ್ಕೊಂಡು ಹೋಗ್ರಂತ ಅಷ್ಟೇ ಹೇಳ್ತೀನಿ. ಮತ್ತೊಂದು ವಿಷಯದಾಗ ಬರ್ತೀನಿ. ನಮಸ್ಕಾರ.
ಹ್ಮ್.
ಹ್ಞೂ.